ನಾನೇ ಜಂಪ್ ಮಾಡಿ ತೋರಿಸ್ತಾ ಇದ್ದೆ ನಿಮ್ಗೆ. ಇದರಲ್ಲಿ ಎರಡ್ನೂರು ಕೆಜಿ ವರೆಗೂ ವೇಟ್ ತಾಳುತ್ತೆ ಅಂತ. ರಿಮೋಟ್ ಮುಖಾಂತರ ಯಾವ ತರ ಹೋಗ್ತಾ ಇದೆ ನೋಡ್ಕೊಂಡು.
ಆನ್ಲೈನ್ ಪ್ರೈಸ್ ಅಲ್ಲಿ ಏನೈತೆ ತಗೋಬನ್ನಿ ನೀವು, ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಕೊಡ್ತೀನಿ.
ಅಲ್ಲಿ ಹತ್ತು ಸಾವಿರ ಇದಿಲ್ಲ, ಐದು ಸಾವಿರ. bike ಆಗಿರ್ಲಿ, ಜೀಪ್ ಆಗಿರ್ಲಿ, car ಆಗ್ಲಿ, ನಿಮ್ಮ ಮಕ್ಕಳಿಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಟ್ಟು ನೋಡಿ ನೀವು, ಅವ್ರ ಮುಖದಲ್ಲಿ ಬರುವಂತ ನಗು ಏನಂತಂದ್ರೆ ಒಂದು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ.
ಬೈಕಲ್ಲೂ ನೋಡ್ಬೋದು ಸರ್, ತುಂಬಾ ವೆರೈಟೀಸ್ ಇದೆ ನಮ್ಮ ಹತ್ರ.
ಓಕೆ,
ಇದ್ರಲ್ಲೂ ಕೂಡ ಹಂಡ್ರೆಡ್ ಕೆಜಿ ಕೆಪಾಸಿಟಿ, ಐವತ್ ಕೆಜಿ ಕೆಪಾಸಿಟಿ, ಅರವತ್ ಕೆಜಿ ಹಾ ಗಜ ತರ ಐತೆ.
ಗಜ ಗಜ ತರ ಇದೆ. ಓಕೆ,
ನೂರ ಐವತ್ KG weight capacity, full heavy ಇರುತ್ತೆ. ಲೈಟಿಂಗ್ಸ್, ಸ್ಟೀಲ್ ಫ್ರೇಮ್, ಕಬ್ಬಣದ ಫ್ರೇಮ್ ಇರುತ್ತೆ, ಫುಲ್ ಹೆವಿ ಇರುತ್ತೆ ಸರ್ ಐಟಮ್ಗಳು. ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಇಲ್ಲ ಸರ್. ಏಳು ವರ್ಷ ಪಾಪು ಆರಾಮಾಗಿ ಕೂತ್ಬಿಟ್ಟು ಯೂಸ್ ಮಾಡ್ಬೋದು. ತೋರ್ಸ್ಬೋದು, ಬೆನ್ಸ್ಲು ಐತೆ, ಇದು ಇನ್ನೊಂದು ಜಿ ಎಂ ಸಿ ಒಂದ್ ಮಾಡಲ್ ಐತೆ, ಬೇರೆ ಬೇರೆ ತುಂಬಾ ವೆರೈಟೀಸ್ ಐತೆ ಸರ್.
ಹಾ, ಎಲ್ಲ ರಾಶಿಗಟ್ಲೆ ಇಟ್ಬಿಟ್ಟಿದ್ದೀರಾ.
ರಾಶಿ ಗಟ್ಲೆ ಐತೆ, ತೋರ್ಸ್ಬೋದು.
ಲೈಟ್ ಬೀಳುತ್ತಾ? ಇಲ್ಲಿ ಬೀಳುತ್ತಾ?
ಹ್ಮ್ ಹೌದು, ಇಲ್ಲೂ ಲೈಟು, ಇಲ್ಲಿ ಲೈಟು, ಫ್ರಂಟ್ ಇದ್ರಲ್ಲೂ ಲೈಟಿಂಗ್ ಇರುತ್ತೆ ಸರ್.
ಓಹೋ, ಇಲ್ಲಿ ನೋಡಿ ವೀಕ್ಷಕರೇ. ಓಹೋ, ಹಾ ನೋಡಿ ವೀಕ್ಷಕರ, ರಿಮೋಟ್ ಮುಖಾಂತರ ನೋಡಿ ಯಾವ ತರ ಹೋಗುತ್ತೆ ಅಂತ ಹೇಳಿ.
ಫಾರ್ವರ್ಡ್ ನೋಡ್ಬೋದು. ಮ್ಯೂಸಿಕ್ ಮಕ್ಳು ಓಡ್ಸಕ್ ಆಗ್ತಿಲ್ವಾ, ಆಯ್ತಾ ರಿಮೋಟ್ ಬರುತ್ತೆ, ರಿಮೋಟ್ ಅಲ್ಲೂ ಆಪರೇಟ್ ಮಾಡ್ಕೋಬಹುದು ನಾವು, ರಿಮೋಟ್ ಅಲ್ಲೂ.
ಓಕೆ, ಈ ತರ ಚಿಕ್ಕ ಮಕ್ಕಳು ಕೂಡಿಸಿ ರಿಮೋಟ್ ಅಲ್ಲಿ ಆಪರೇಟ್ ಮಾಡ್ಕೋಬಹುದು. ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಅರ್ಬನ್ ಕಾರ್ಪೊರೇಷನ್ ಅಲ್ಲಿ ಇದ್ದೀನಿ. ಕಂಪನಿಯ ಮಾಲೀಕರು ನಮ್ ಜೊತೆ ಇದ್ದಾರೆ. ಮಕ್ಕಳಿಗಾಗಿ, ಸೊ ಅವ್ರ ಮಕ್ಕಳಿಗಾಗಿ ಪ್ರತಿಯೊಬ್ಬರು ಪೋಷಕರಿಗೆ ಏನಂತಂದ್ರೆ ಕಡಿಮೆ ಬೆಲೆಯಲ್ಲಿ, ಅಂದ್ರೆ ಒಂದು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ ಅವರು. ಕಾರು, ಬೈಕು, ಜೀಪು ಮಕ್ಕಳಿಗಾಗಿ ಎ ಟು ಜೆಡ್ ಎಲ್ಲ ಕಲೆಕ್ಷನ್ ಅವ್ರ ಹತ್ರ ಇದೆ. ಮಕ್ಕಳಿಗೆ ಆಟ ಆಡೋಕೆ ತುಂಬಾನೇ ಇಷ್ಟಪಡ್ತಾರೆ. ಒಂದು ಒರಿಜಿನಲ್ ಕಾರ್ ಬೈಕ್ ಯಾವ ತರ ಇರುತ್ತೆ ಅದೇ ತರನೇ ಕಲೆಕ್ಷನ್ ಇದೆ ಇದನ್ನ. ಸೊ ಯಾವ ತರ ಇದೆ, ಯಾವ ತರ ಕೊಡ್ತಾ ಇದ್ದಾರೆ, ಯಾವ ತರ ಗ್ಯಾರಂಟಿ ಇದೆ, ಯಾವ ತರ ವಾರಂಟಿ ಇದೆ, ಏನು ಪ್ರೈಸ್ ಅಲ್ಲಿ ಸಿಗ್ತಾ ಇದೆ, ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡಿ ವೀಕ್ಷಕರೇ. ನೋಡಿ, ನಾವು ಸಂಪಾದನೆ ಮಾಡ್ತಾ ಇರೋದೇ ಕುಟುಂಬಕ್ಕೋಸ್ಕರ, ಮಕ್ಕಳಿಗೋಸ್ಕರ. ಇನ್ನು ಮಕ್ಕಳನ್ನ ಖುಷಿ ಪಡಿಸಲ್ಲ ಅಂದ್ರೆ ಯಾರು ಖುಷಿ ಪಡಿಸ್ಬೇಕು ಹೇಳಿ ಅದನ್ನ. ಸೊ ಹಂಗಾಗಿ ಈ ತರ ಒಂದು bike ಆಗಿರ್ಲಿ, ಜೀಪ್ ಆಗಿರ್ಲಿ, car ಆಗ್ಲಿ, ನಿಮ್ಮ ಮಕ್ಕಳಿಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಟ್ಟು ನೋಡಿ ನೀವು, ಅವ್ರ ಮುಖದಲ್ಲಿ ಬರುವಂತ ನಗು ಏನಂತಂದ್ರೆ ಒಂದು ಕೋಟಿ ರೂಪಾಯಿ ಬೆಲೆ ಬರುತ್ತೆ. ಸೊ ವೀಕ್ಷಕರೇ, ಮಕ್ಕಳಿಗಾಗಿನೇ ಕಾರು, ಬೈಕು, ಜೀಪ್ ಗಳ ಕಲೆಕ್ಷನ್ ಇದೆ ಅರ್ಬನ್ ಕಾರ್ಪೊರೇಷನ್ ಅಲ್ಲಿ. ನೋಡಿ, ನಾವು ಸಂಪಾದನೆ ಮಾಡ್ತಾ ಇದೀವಿ ಅಂತಂದ್ರೆ ಮಕ್ಕಳಿಗೋಸ್ಕರನೇ, ಕುಟುಂಬಕ್ಕೋಸ್ಕರನೇ. ಅವ್ರಿಗೆ ಈ ತರ ಒಂದು ಗಿಫ್ಟ್ ಕೊಟ್ಟು ನೋಡಿ ನಿಮ್ಗೆ ಎಷ್ಟು ಖುಷಿ ಪಡ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಸರ್ಪ್ರೈಸ್ ಆಗಿ ಒಂದು ಗಿಫ್ಟ್ ಕೊಟ್ರಿ ಅಂತಂದ್ರೆ ಅವ್ರ ಮುಖದಲ್ಲಿ ಇರುವಂತ ನಗು ಏನಂತಂದ್ರೆ ಒಂದು ಕೋಟಿ ರೂಪಾಯಿಗೆ ಸಮ ಅಂತ ಹೇಳ್ತೇನೆ ನಾನು. ಇದನ್ನ ರಿಮೋಟ್ ಅಲ್ಲಿ ಆಪರೇಟ್ ಮಾಡ್ಕೋಬಹುದು. ನೋಡಿ, ನಿಮ್ ರಿಮೋಟ್ ಕಾಣ್ತಾ ಇದೆ. ಸೊ ರಿಮೋಟ್ ಅಲ್ಲಿ ನಿಮ್ಗೆ ತೋರಿಸ್ತಾರೆ, ತೋರಿಸಿ ಸರ್, ಗೊತ್ತಾಗುತ್ತೆ ಇದನ್ನ. ನೀವು ರಿಮೋಟ್ ಮುಖಾಂತರ ಆಪರೇಟ್ ಮಾಡ್ಕೋಬಹುದು. ಇಲ್ಲ ನಿಮ್ ಹುಡುಗ ದೊಡ್ಡ ವಿಧಾನ ಅಂತಂದ್ರೆ ಅವರೇ ನೀವು ಆರಾಮಾಗಿ ಕುಂತ್ಕೊಂಡು ಓಡಿಸಬಹುದು ಇದನ್ನ. ಯಾವ ತರ ಬೇಕಾದ್ರೆ ಆಪರೇಟ್ ಮಾಡ್ಕೋಬಹುದು ಇದನ್ನ. ಒಂದು ಡೆಮೋ ಮುಖಾಂತರ ಯಾವ ತರ ವರ್ಕ್ ಆಗುತ್ತೆ, ಏನಿದೆ ಎಲ್ಲಾನು ತಿಳಿಸ್ಕೊಡ್ತೀನಿ ನಾನು. ಒಂದ್ಸಲ ನಿಮ್ ಮಕ್ಕಳಿಗೆ ಕೊಟ್ರಿ ಅಂತ ಕೊಡ್ಸಿದ್ರ ಅಂತ ತಿಳ್ಕೊರಿ, ಯಾವ್ದೇ ಇರ್ಲಿ, ಎಷ್ಟು ವರ್ಷದವನ್ ಇರ್ಲಿ ನಿಮ್ಗೆ, ಅಂದ್ರೆ ಒಂದ್ ವರ್ಷ ಹಿಡ್ಕೊಂಡು ಎರಡು ವರ್ಷ, ಮೂರ್ ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಏಳು ವರ್ಷ, ಯಾವ ಹುಡುಗರಿಗಿದ್ರು ಇದರ ಕಲೆಕ್ಷನ್ ಕೊಡ್ಬೋದು. ಸುಮಾರೆಲ್ಲ ವೆರೈಟಿ ಇದೆ ಅದರಲ್ಲಿ. ಒಂದ್ಸಲ ನೀವು ಕೊಡಿಸಿದ್ರೆ ಅಂದ್ರೆ ಜಿಂಗಲಕ್ಕ ಜಿಂಗಲಕ್ಕ ಅಂತ ಹೇಳಿ ಖುಷಿ ಪಡ್ತಾರೆ ಮಕ್ಕಳು. ಮಕ್ಕಳಿಗೋಸ್ಕರ ಸಂಪಾದನೆ ಮಾಡ್ತಾ ಇರೋದು. ಇದು ಯಾವ ತರ ಡೆಮೋ ಇದೆ, ಬನ್ನಿ ನಮ್ ಜೊತೆ ಬ್ರದರ್ ಇದಾರೆ. Welcome sir, ನಮಸ್ಕಾರ ಸರ್.
ಹಾ ನಮಸ್ತೆ ಸರ್.
ಈಗ ಯಾವ ತರ ಇದೆ ಎಲ್ಲ ಡೆಮೋ ಎಲ್ಲ ತಿಳಿಸ್ಕೊಡಿ, ಏನೇನು ವರ್ಕ್ ಆಗುತ್ತೆ, ಯಾವ ತರ ಇದೆ.
ಎಲ್ಲ
ನೀವ್ ಅಂದ್ರೆ ಸರ್, ಈ ಜೀಪ್ ಬಂದ್ಬಿಟ್ಟು ಒರಿಜಿನಲ್ bike ಜೀಪ್ ಹೆಂಗಿರುತ್ತೆ ಅದೇ ತರ ಮಕ್ಕಳಿಗೆ ಬರುತ್ತೆ ಅಂತ ಹೇಳಿದ್ರೆ ಯಾವ ತರ ಸರ್?
ಹೌದು ಸರ್, ಎಲ್ಲ ಪ್ರಾಪರ್ ಜೀಪು, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. ಎಲ್ಲ ಬಿಲ್ಡ್ ಕ್ವಾಲಿಟಿ ಎಲ್ಲ ಸಖತ್ತಾಗಿರುತ್ತೆ.
ಹಾ,
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿಲ್ಲ ನಾವು.
ಓಕೆ,
ಬೆಸ್ಟ್ ಕ್ವಾಲಿಟಿಯಲ್ಲಿ, ಬೆಸ್ಟ್ ಕಲರ್ ಆಪ್ಷನ್ ಅಲ್ಲಿ, ಬೆಸ್ಟ್ ವೆರೈಟೀಸ್, ತುಂಬಾ ವೆರೈಟೀಸ್ ಐಟಮ್ಗಳು ಐತೆ. ಇವಾಗ ವೀಕ್ಷಕರಿಗೆ ಒಂದು ಫಾರ್ ಎಕ್ಸಾಂಪಲ್ ಈ car ತೋರಿಸ್ಕೊಡೋಣ.
ತೋರಿಸಿ ಸರ್, ಯಾವ ತರ ಅಂತ ಆನ್ ಮಾಡಿ ತೋರಿಸಿ ಸರ್. ನೋಡಿ ಕಾಣುತ್ತೆ, ಲೈಟ್ ಬೀಳುತ್ತೆ, ಇಲ್ಲಿ ಬೀಳುತ್ತಾ?
ಆನ್ ಮಾಡಿ ನೋಡಿ, ತೋರಿಸ್ಬೋದು. ಹ್ಮ್ ಹೌದು, ಇಲ್ಲೂ ಲೈಟು, ಇಲ್ಲಿ ಲೈಟು, ಫ್ರಂಟು ಇದ್ರಲ್ಲೂ ಲೈಟಿಂಗ್ ಇರುತ್ತೆ.
ಓಹೋ, ಇಲ್ಲಿ ನೋಡಿ ವೀಕ್ಷಕರೇ, ಓಹೋ, ಹಾ, ಇಲ್ಲಿ ಲೈಟಿಂಗ್ ಇರುತ್ತೆ. ರಿಮೋಟ್ ಮುಖಾಂತರ ಆಪರೇಟ್ ಹೋಗುತ್ತಾ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಸರ್.
ನೋಡಿ ವೀಕ್ಷಕರು, ರಿಮೋಟ್ ಮುಖಾಂತರ ನೋಡಿ ಯಾವ ತರ ಹೋಗುತ್ತೆ ಅಂತ ಹೇಳಿ.
ಫಾರ್ವರ್ಡ್,
ಸೊ ಹಿಂದಕ್ಕೆ ಬರುತ್ತಲ್ವಾ, ಫಾರ್ವರ್ಡ್ ರಿವರ್ಸ್ ಎರಡು ಇದೆ.
ಫಾರ್ವರ್ಡ್, ರಿವರ್ಸ್ ಎರಡು ಆಪ್ಷನ್ ಇರುತ್ತೆ ಸರ್.
ಓಕೆ, ಲೈಟ್ ಆನ್ ಮಾಡಿ ಸರ್, ಹಂಗೆ ಗೊತ್ತಾಗುತ್ತೆ ಚೆನ್ನಾಗಿ ಬರ್ತದೆ ಅಲ್ಲಿ. ಓಕೆ, ಹಾ, ಮ್ಯೂಸಿಕ್ ಇದೆಯಾ?
ಸರ್, ಲೈಟ್ ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಐತೆ ಇದ್ರಲ್ಲಿ. ಹೌದು ಸರ್,
ಓಕೆ ನೋಡಿ, ಓ
ನೋಡ್ಬೋದು, ಮ್ಯೂಸಿಕ್ ಬರುತ್ತೆ
ಓಕೆ, ಮ್ಯೂಸಿಕ್ ಬರುತ್ತೆ ಇದ್ರಲ್ಲಿ. ಓಕೆ, ಫುಲ್ ಮ್ಯೂಸಿಕ್ ಸಿಸ್ಟಮ್ ಇದೆ ನೋಡಿ ವೀಕ್ಷಕರಿಗೆ, ಕಾಣ್ತಾ ಇದೆ ನಿಮ್ಗೆ ಯಾವ ತರ ಅಂತ ಹೇಳಿ. ಓಕೆ ಓಕೆ, ತೋರಿಸಿ ಸರ್ ಈಗ ಯಾವ ತರ ಅಂತ ಗೊತ್ತಾಗುತ್ತೆ.
ಸರ್. ಸ್ಟೇರಿಂಗ್ ವರ್ಕಿಂಗ್ ಇರುತ್ತೆ.
ಸ್ಟೇರಿಂಗ್ ವರ್ಕಿಂಗ್ ಇರುತ್ತೆ.
ಪಾಪ ಮಕ್ಳುನು ಓಡಿಸ್ಬೋದು. ಈ ತರ ಮಕ್ಳಿಗೆ ಊಟ ಮಾಡಿಸ್ಬೇಕು, ಚಿಕ್ಕ ಮಕ್ಳಿಗೆ ಈ ತರ ಸ್ವಿಂಗ್ ಮೋಡ್ ಆನ್ ಮಾಡ್ಬಿಟ್ಟು ಊಟ ಮಾಡಿಸ್ಬೋದು ಆರಾಮಾಗಿ.
ಓಕೆ
ಅಳ್ತಾ ಇದಾರ ಪಾಪು, ಕೂರ್ಸ್ಬಿಟ್ಟು ಇದ್ ಮಾಡ್ಬೋದು.
ಓಕೆ
ಅದಾದ್ಮೇಲೆ ಮಕ್ಳಿಗೆ ಓಡ್ಸಕ್ ಆಗ್ತಿಲ್ವಾ, ಈ ತರ ರಿಮೋಟ್ ಬರುತ್ತೆ.
ಓಕೆ, ಈ ತರ ಚಿಕ್ಕ ಮಕ್ಕಳು ಕೂಡಿಸಿ ರಿಮೋಟ್ ಎಲ್ಲ ಆಪರೇಟ್ ಮಾಡ್ಕೋಬಹುದು.
ರಿಮೋಟ್ ಅಲ್ಲೂ ಆಪರೇಟ್ ಮಾಡ್ಕೋಬಹುದು ನಾವು. ರಿಮೋಟ್ ಅಲ್ಲೂ ಆಪರೇಟ್ ಮಾಡ್ಕೋಬಹುದು.
ಓಕೆ, ಫಾರ್ವರ್ಡ್ ರಿವರ್ಸ್ ಎಲ್ಲ ಇರುತ್ತೆ.
ಎಲ್ಲ ಇರುತ್ತೆ ಸರ್.
ಓಕೆ ಸರ್, ಈಗ ದೊಡ್ಡ ದೊಡ್ಡ ಮಗ ಇದೆ, ದೊಡ್ಡ ಇದಾನೆ ಹುಡುಗ ಅಂತಂದ್ರೆ ಅವನೇ ಸ್ವತಃ ಆಡ್ಬೋದಾ?
ಗೊತ್ ಅವನೇ ಓಡಿಸ್ಬೋದು, ಅವನೇ ಓಡಿಸ್ಬೋದು.
ಓಕೆ, ಹಾ,
ನೋಡಿ, ಫಾರ್ವರ್ಡ್ ಎಸ್ಲೇಟರ್ ಇರುತ್ತೆ, ರಿವರ್ಸ್ ಎಸ್ಲೇಟರ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮ ಹುಡ್ಗನ್ ಒಂದು ಕೂರ್ಸ್ಬಿಟ್ಟು ಹಾ ಹಂಡ್ರೆಡ್ ಪರ್ಸೆಂಟ್ ತೋರ್ಸ್ಬೋದು ಸರ್.
ಓಕೆ ನೋಡಿ ವೀಕ್ಷಕರೇ, ನನ್ನಷ್ಟೇ ಹೈಟ್ ಇದ್ದಾನೆ ಹುಡುಗ, ಇವನ್ ಕೂಡಿಸಿ ತೋರಿಸಿ ತೋರಿಸ್ಬೋದಾ ಡೆಮೋ ಇದನ್ನ? ಓಹೋ ಹೋ ಹೋ, ಓಕೆ, ಕುಂತ್ಕೊಳ್ಳಿ ನೋಡೋಣ. ಓಕೆ, ಬರುತ್ತಾ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ನೋಡುತ್ತೆ, ನೋಡ್ಬೋದು ನೋಡಿ ಸರ್.
ಓಡಿಸಿ ನೋಡೋಣ. ಓಕೆ, ಓಹೋ ಓಹೋ ಹೋ, ಈ ತರ ಓಡಿಸ್ಕೊಂಡ್ ಬರ್ತಾನೆ.
ಹೌದು ಹೌದು ಸರ್,
ತಾನೇ ಸ್ವತಃ ಓಡಿಸ್ತಾ ಇದ್ದಾನಲ್ವಾ ರೇಸ್ ಕೊಟ್ಟು ಇದು.
ಹೌದು ಹೌದು ಸರ್. ರಿಮೋಟ್ ಏನು ಇಲ್ಲ, ಅವರೇ ಓಡಿಸ್ತಿದ್ದಾನೆ.
ಓಹೋ, ಸೂಪರ್ ಸರ್, ಸೂಪರ್. ಸೊ ಈ ತರ ಬೇಕಾದ್ರೆ ಸ್ವತಃ ಹುಡುಗರನ್ನ ಆಡ್ಬೋದಲ್ವಾ?
ಹೌದು ಸರ್.
ಓಕೆ ಸರ್, ಈಗ ಈ
ಇದೇ ಸೈಜ್ ಅಂತ ಇದೇ ಸೈಜ್ ಅಂತ ಅಲ್ಲ, ಇನ್ನ ತುಂಬಾ ಸೈಜ್ ವೆರೈಟೀಸ್, ಚಿಕ್ಕ ಸೈಜ್ ಇಂದ ಇನ್ನ ದೊಡ್ಡ ಸೈಜ್ ವರೆಗೂ ತುಂಬಾ ವೆರೈಟೀಸ್ ಐತೆ. ಸ್ಟಾರ್ಟಿಂಗ್ ನಲ್ವತ್ ಕೆಜಿ ವೆಯ್ಟ್ ಕೆಪಾಸಿಟಿ ಇಂದ ಇನ್ನೂರ್ ಕೆಜಿ ಕೆಪಾಸಿಟಿ ವರೆಗೂ ಐತೆ. ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ. ಎಲ್ಲ ತೋರ್ಸ್ಕೊಳ್ಳೋಂತ ವೀಕ್ಷಕರಿಗೆ ಬನ್ನಿ ಸರ್.
ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಹಾ ತಿಳಿಸ್ಕೊಡೋಣ ಸರ್. ಸರ್, ಆನ್ಲೈನ್ ಪ್ರೈಸ್ ಅಲ್ಲಿ ಏನೈತೆ ತಗೋಬನ್ನಿ ನೀವು, ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಕೊಡ್ತೀನಿ.
ಅಲ್ಲಿ ಹತ್ತು ಸಾವಿರ ಇದ್ರಿಲ್ಲ ಐದು ಸಾವಿರ, ಅಲ್ಲಿ ಇಪ್ಪತ್ತು ಸಾವಿರ ಇದ್ರಿಲ್ಲ ಹತ್ತು ಸಾವಿರ, ಅಲ್ಲಿ ಹದಿನೈದು ಸಾವಿರ ಇದ್ರಿಲ್ಲ ಏಳುವರೆ ಸಾವಿರ.
ಐದ್ ಸಾವಿರ, ಹತ್ತು ಸಾವಿರ ಅಷ್ಟೇ, ಏಳುವರೆ ಸಾವಿರ ಅಷ್ಟೇ sir, Fifty percent
ಓ, fifty percent. Okay, ಈ ಸ್ಟಾರ್ಟಿಂಗ್ ಡೆಮೋ ಅಂತ ತೋರಿಸಿದ್ರಿ, ಇನ್ನೂ ಇದಾವ ಸುಮಾರು ವೆರೈಟಿ ಅಂದ್ರೆ ಏನೇನ್ ಇದಾವೆ ಸರ್, ಏನೇನು ಸ್ಪೆಷಾಲಿಟಿ ಇದಾವೆ ಎಲ್ಲ ತಿಳಿಸ್ಕೊಡಿ.
ಸರ್. ನಮ್ಮ ಹತ್ರ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ರೇಂಜ್ ಅಲ್ಲಿ ಬರುತ್ತೆ ಗಾಡಿ.
ಓಕೆ
ಇದ್ರಲ್ಲಿ ನಿಮ್ಗೆ ಒಂದು ಕಡಿಮೆ ಅಂದ್ರೂ ಒಂದು ಏಳು ವರ್ಷ ಮಗಳವರೆಗೂ ಯೂಸ್ ಮಾಡ್ಬೋದು ಸರ್. ಏಳು ವರ್ಷ ಪಾಪು ಆರಾಮಾಗಿ ಕೂತ್ಬಿಟ್ಟು ಯೂಸ್ ಮಾಡ್ಬೋದು.
ಓಕೆ
ನಿಮಗೆ ಇನ್ನ ದೊಡ್ಡವ್ರ ಮಕ್ಳು ಇದಾರಾ, ಹತ್ತು ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಮಕ್ಳು ಇದಾರ, ಇನ್ನ ದೊಡ್ಡ ಸೈಜ್ಗಳು ಐತೆ ನಮ್ಮ ಹತ್ರ, ಅದು ತೋರ್ಸ್ಕೊಡೋಣ ಅಂತೆ. ಫಾರ್ ಎಕ್ಸಾಂಪಲ್ ಇದ್ ನೋಡಿ ಸರ್.
ಓ ಹೋ ಹೋ ಏನ್ ಸರ್ ಇದು ಗಜ ಗಜ ತರ ಇದೆ.
ಹಾ, ಗಜ ತರ ಐತೆ, ತೋರ್ಸ್ಬೋದು ಸರ್.
ಓಕೆ, ಏ ನಾನು ಕುತ್ಕೋಬಹುದು ಇದ್ರಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಕೂರ್ಸ್ಬಿಟ್ಟು ತೋರ್ಸ್ಕೊಡ್ತೀನಿ ಸರ್ ಐಟಮು.
ಹೌದಾ?
ಹ್ಮ್ ನೂರೈವತ್ತು ಕೆಜಿ ವೈಟ್ ಕೆಪಾಸಿಟಿ ಸರ್.
ಏ ಎಷ್ಟು ಕೆಜಿ ವರೆಗೆ ಬರುತ್ತೆ ಇದು? ನೂರ ನಾವ್ ಇರೋದೇ ಅರವತ್ ಕೆಜಿ ಇದೀವಿ. ಆ ಬರುತ್ತಲ್ಲ ಆರಾಮಾಗಿ.
ನೂರೈವತ್ತು ಕೆಜಿ ಆರಾಮಾಗಿ ಬರುತ್ತೆ,
ಓಕೆ, ದೊಡ್ಡ ಮಕ್ಕಳು ಆಡ್ಬೋದು ಇದ್ರಲ್ಲಿ.
ಆರಾಮಾಗಿ ಆಡ್ಬೋದು.
ಹೋ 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 ಎಲ್ಲಾ ಟೈಪ್ ಇದೆ ಅವ್ರಿಗೆ.
ಇದ್ರಲ್ಲೂ ಇದ್ರಲ್ಲೂ ಲೈಟಿಂಗ್ಸ್ ಫುಲ್ ಹೆವಿ ಇರುತ್ತೆ ಸರ್. ಇದ್ರಲ್ಲೂ ಫುಲ್ ಹೆವಿ ಇರುತ್ತೆ ಲೈಟಿಂಗ್ಸ್, ಸ್ಟೀಲ್ ಫ್ರೇಮ್, ಕಬ್ಬಣದ ಫ್ರೇಮ್ ಇರುತ್ತೆ ಕೆಳಗಡೆ, ಫುಲ್ ಹೆವಿ ಇರುತ್ತೆ.
ಹಾ ಓಕೆ ಓಕೆ
ಡೋರ್ಸ್ ಎಲ್ಲ ಓಪನಬಲ್ ಇರುತ್ತೆ. ಪ್ಲಸ್ ಇದ್ರಲ್ಲಿ ನಿಮ್ಗೆ ತುಂಬಾ ಇದ್ರಲ್ಲಿ ಮಾಡಲ್ಸ್, ಕಲರ್ಸ್ ತುಂಬಾ ವೆರೈಟೀಸ್ ಐತೆ. ಇದ್ರಲ್ಲಿ ಆಫರ್ ಕೂಡ ತುಂಬಾ ಐತೆ. ಅರ್ಧ ರೇಟು, ಆನ್ಲೈನ್ ಕಿಂತ ಅರ್ಧ ರೇಟ್ ಅಲ್ಲಿ ಕೊಡ್ತೀನಿ ಐಟಮ್, ಅರ್ಧ ರೇಟು.
ಆನ್ಲೈನ್ ಗಿಂತ ಅರ್ಧ ರೇಟ್ ಅಲ್ಲಿ ಚೆಕ್ ಮಾಡ್ಕೊಂಡು ಬರ್ಲಿ ಅವರು.
ಆನ್ಲೈನ್ ಚೆಕ್ ಮಾಡ್ಕೊಂಡ್ ಬರ್ಲಿ. ಆನ್ಲೈನ್ ಅಲ್ಲಿ ಏನ್ ರೇಟ್ ಏನ್ ರೇಟ್ ಐತೆ, ಎರಡ್ ಪೀಸ್ ಕೊಡ್ತೀನಿ ಅದೇ ರೇಟಿಗೆ.
ಎರಡು ಎರಡು ಕೊಡ್ತೀರಾ?
ಹಾ, ಹೌದು ಹೌದು ಹೌದು.
ಓಕೆ, ಸೂಪರ್ ಸರ್. ಆ ತರದಲ್ಲಿ ಇದೆ, ಎಲ್ಲಾ ರೇಂಜ್ ಅಲ್ಲಿ ವೆರೈಟಿಯಲ್ಲಿ ಇದೆ ಅವ್ರಿಗಲ್ವಾ?
ಹ್ಮ್
ಸೊ ಎಲ್ಲಾ ಮಾಡೆಲ್ಗಳು ರಾಶಿಗಟ್ಟಲೆ ಸರ್, ಒಂದೊಂದು ಬೇರೆ ಬೇರೆ ಮಾಡಲ್ ಇದಾವೆ, ಸೇಮೆ ಕಾಣ್ತಿದಾವಲ್ಲ ಎಲ್ಲವೂ.
ಹೌದು ಹೌದು ಸರ್. ಸರ್ ಎಲ್ಲ ಬೇರೆ ಬೇರೆ ಮಾಡಲ್ ತೋರ್ಸ್ಬೋದು. ಬೆನ್ಸ್ ಲೋಗೋ ಐತೆ, ಬಿ ಎಂ ಇದು ಟೊಯೋಟಾ ಐತೆ, ಇದು ಇನ್ನೊಂದು ಜಿ ಎಂ ಸಿ ಒಂದ್ ಮಾಡಲ್ ಐತೆ.
ಹಾ,
ಬೇರೆ ಬೇರೆ ತುಂಬಾ ವೆರೈಟೀಸ್ ಐತೆ ಸರ್.
ಎಲ್ಲ ರಾಶಿಗಟ್ಟಲೆ ಇಟ್ಬಿಟ್ಟಿದ್ದೀರಾ.
ರಾಶಿ ಗಟ್ಲೆ ಐತೆ ವೆರೈಟೀಸ್, ತುಂಬಾ ವೆರೈಟೀಸ್ ಐತೆ. ಬೈಕ್ ಗಳು ಐತೆ, ಜೀಪ್ ಗಳು ಐತೆ, ಕಾರ್ಗಳು ಐತೆ. ಬೈಕ್ ಅಲ್ಲೂ ನೋಡ್ಬೋದು ಸರ್, ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ.
ಓಕೆ,
ಇದ್ರಲ್ಲೂ ಕೂಡ ಹಂಡ್ರೆಡ್ ಕೆಜಿ ಕೆಪಾಸಿಟಿ, ಐವತ್ ಕೆಜಿ ಕೆಪಾಸಿಟಿ, ಅರವತ್ ಕೆಜಿ ಕೆಪಾಸಿಟಿ, ಸೈಜ್ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ ಸರ್.
ಹಾ ಓಕೆ, ಯಾವ ತರ ಬೇಕಾದ್ರೆ ತಗೋಬಹುದು ಅಲ್ವಾ?
ಯೂಸೇಜ್ ಹೌದು ಹೌದು ಹೌದು. ಫುಲ್ ಫುಲ್ ಹೆವಿ ಇರುತ್ತೆ ಸರ್ ಐಟಮ್ಗಳು.
ಓಕೆ
ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಇಲ್ಲ, ಆದಷ್ಟು ಬೆಸ್ಟ್ ಕ್ವಾಲಿಟಿ ಇರುತ್ತೆ ಸರ್.
ವೀಕ್ಷಕರು ನೋಡಿ, ನಾನೇ ಜಂಪ್ ಮಾಡಿ ತೋರಿಸ್ತಾ ಇದ್ದೆ ನಿಮ್ಗೆ.
ಒಂಚೂರು
ಇದರಲ್ಲಿ ಎರಡ್ನೂರು ಕೆಜಿ ವರೆಗೂ ವೇರ್ ತಾಳುತ್ತೆ ಅಂತ. ನಾನು ಅರವತ್ತೈದು ಕೆಜಿ ಇದೀನಿ ಸರ್. ರಿಮೋಟ್ ಮಾಡಿ ನೋಡೋಣ, ಹೋಗುತ್ತಾ ಮುಂದೆ?
ರಿಮೋಟ್ ಅಲ್ಲಿ ಹೋಗುತ್ತೆ ಸರ್, ಆರಾಮಾಗಿ ಆರಾಮಾಗಿ
ಓ ಓ ಮಾಡಿ ಮಾಡಿ ಸರ್, ರಿಮೋಟ್ ಮಾಡಿ. ಓ ವೀಕ್ಷಕರೇ, ರಿಮೋಟ್ ಮುಖಾಂತರ ಯಾವ ತರ ಹೋಗ್ತಾ ಇದೆ ನೋಡ್ಕೊಳ್ಳಿ. ಆರಾಮಾಗಿ ಈ ತರ ಹೋಗ್ಕೋಬಹುದು, ಆರಾಮ್ ಕುಂತ್ಕೋಬಹುದು, ಮಕ್ಕಳು ನಿಂತ್ಕೋಬಹುದು. ನೋಡಿ ನೋಡಿ ನೋಡಿ, ರಿಮೋಟ್ ಅಲ್ಲೇ ನೋಡಿ ಹೋಗ್ತಾ ಇದೆ. ರಿವರ್ಸ್ ಬೇಕಾದ್ರೆ ರಿವರ್ಸ್, ಫಾರ್ವರ್ಡ್ ಬೇಕಾದ್ರೆ ಫಾರ್ವರ್ಡ್, ಯಾವ ತರ ಬೇಕಾದ್ರೂ ಇದ್ ಮಾಡ್ಕೋಬಹುದು ನಿಮ್ಗೆ. ಈ ತರ ಬೇಕಾದ್ರೆ ಕುಂತ್ಕೋಬಹುದು ನೋಡಿ, ಆರಾಮಾಗಿ ಕುಂತ್ಕೋಬಹುದು ನೋಡಿ. ಓಹೋ ಹೋ, ಬನ್ನಿ ಸರ್, ಫಾರ್ವರ್ಡ್ ಆಗ್ಲಿ. ಓಹೋ ಹೋ ಹೋ, ಸೂಪರ್.
ಸರ್. ನೆಕ್ಸ್ಟ್ ಬರೀ ಗಂಡ್ ಮಕ್ಳಿಗೆ ಅಲ್ಲ, ಹೆಣ್ ಮಕ್ಳಿಗೂ ಕೂಡ ಬರುತ್ತೆ ನಮ್ಮ ಹತ್ರ ವೆಸ್ಪಾ, ಪ್ರಾಪರ್ ವೆಸ್ಪಾ ಸ್ಕೂಟಿ.
ಹಾ ಸ್ಕೂಟಿ, ಅಬ್ಬ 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 ಅಬ್ಬ.
ಹೆಂಗೈತೆ Vespa? Music system, Bluetooth system, double motor, double battery, proper Vespa ಹೆಂಗೈತೆ ಹಂಗೆ ಬರುತ್ತೆ ಸರ್.
ಓಹೋ ಏನ್ sir? Okay, ಸೇಮ್ ಹಂಗೆ ಬರುತ್ತಲ್ವಾ? ಏನ್ ಸರ್ ನೋಡಿದ್ರ ನೋಡಿ ವೀಕ್ಷಕರಲ್ಲಿ ಕಾಣ್ತಾ ಇದೆ ಎಲ್ಲಾ ಟೈಪ್ ತೋರಿಸ್ತಾ ಇದೆ ಹೆಂಗಿದೆ ಅಂತ ಹೇಳಿ ಕಲೆಕ್ಷನ್ ಸರ್.
ಹೌದು ಹೌದು.
ಪ್ರತಿಯೊಬ್ಬರಿಗೆ ಇಟ್ಟಿದ್ದೀರಲ್ವಾ?
ಇದ್ರಲ್ಲಿ ಇದ್ರಲ್ಲಿ ಕಲರ್ಸ್ ಹನ್ನೆರಡು ಕಲರ್ ಬರುತ್ತೆ. Red red, pink, blue, black, red ಎಲ್ಲ ತುಂಬಾ ವೆರೈಟೀಸ್ ಐತೆ ಕಲರ್ ಅಲ್ಲಿ.
ಹನ್ನೆರಡು colour.
ಎಲ್ಲಾ ತರದ್ದು ಕಲರ್ಸ್ ಅವೈಲೇಬಲ್ ಐತೆ. ವೆಸ್ಪಾ ಮಾಡಲ್ ಹೆಣ್ಮಕ್ಳಿಗೆ ಮಾತ್ರ.
ಓಹೋ, ಮಹಿಳೆಯರಿಗಾಗಿ ಹೆಂಗ್ ಇದ್ ಮಾಡ್ತಾರಲ್ಲ ಅದೇ ತರ ಗರ್ಲ್ಸ್ಗಾಗಿ ಅಲ್ವಾ?
ಹೌದು ಹೌದು ಸರ್,
ಅವ್ರನ್ನ ಖುಷಿ ಪಡಿಸ್ಬೇಕಲ್ವಾ? ಪ್ರತಿಯೊಬ್ರು ಖುಷಿ ಪಡ್ಬೇಕು.
ಹೌದು ಹೌದು ಸರ್.
bike ಇದೆ, ಕಾರುಗಳು ಇದಾವ, ಜೀಪ್ ಇದಾವ ಸರ್.
ಹ್ಮ್
ಇದ್ರಲ್ಲಿ ಇದ್ರ ಜೊತೆ ಏನೇನ್ ಕೊಡ್ತೀರಿ ಸರ್? ಚಾರ್ಜಿಂಗ್ ಮಾಡೋಕೆ ಹೆಂಗ್ ಹೆಂಗಿದೆ ಎಲ್ಲ ತಿಳಿಸ್ಕೊಡಿ.
ಸರ್ ಬನ್ನಿ ಸರ್, ಎಲ್ಲ ತೋರಿಸ್ಕೊಡೋಣ ಅಂತೆ. ಚಾರ್ಜರ್ ಕೊಡ್ತೀವಿ, ಟ್ವೆಲ್ವ್ ವ್ಯಾಟ್ಸ್ ಬ್ಯಾಟ್ರಿ ಇರುತ್ತೆ, ಚಾರ್ಜರ್ ಇರುತ್ತೆ.
ಓಕೆ ಓಕೆ
ಸೇಮ್ ನಾರ್ಮಲ್ ಪಿನ್ ಬರುತ್ತಲ್ವಾ, ಸೇಮ್ ಅದೇ ತರ ಚಾರ್ಜರ್. ಇದು ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ ಇಲ್ಲಿ.
ಚುಚ್ಚಿ ತೋರಿಸಿ ಸರ್, ಗೊತ್ತಾಗುತ್ತೆ. ಆ ತರ ತೋರಿಸಿ ಕರೆಂಟ್ಗೆ ಹಾಕ್ಬಿಟ್ರೆ ಮುಗ್ದೋಯ್ತು.
ಮುಗ್ದೋಯ್ತು ಚಾರ್ಜ್ ಮಾಡೋದು.
ಓಕೆ, ರಿಮೋಟ್ ಕೊಡ್ತೀರಾ?
ಅದಾದ್ಮೇಲೆ ರಿಮೋಟ್ ಬರುತ್ತೆ, ರಿಮೋಟ್ ಕೊಡ್ತೀವಿ.
ಚಿಕ್ಕ ಮಕ್ಕಳಿಗೆ ರಿಮೋಟ್ ಮುಖಾಂತರ ಆಡಿಸ್ಬೋದು.
ಹೌದು, ಕಾರಿಗೆ ಎಲ್ಲದಕ್ಕೂ ರಿಮೋಟ್ ಕೊಡ್ತೀವಿ ನಾವು.
ಓಕೆ ಓಕೆ
ಅದಾದ್ಮೇಲೆ ನಿಮ್ಗೆ ಇದು ಬಂದ್ಬಿಟ್ಟು ನಲ್ವತ್ ಕೆಜಿ ವೇಟ್ ಕೆಪಾಸಿಟಿ ಬರುತ್ತೆ.
ನಲ್
ನಲ್ವತ್ ಕೆಜಿ ಇಂದ ಇನ್ನೂರ್ ಕೆಜಿ ಕೆಪಾಸಿಟಿವರೆಗೂ ಸಿಗುತ್ತೆ ಇದು.
ಓಕೆ ಸರ್, ಎಷ್ಟು ಗಂಟೆ?
ಇದು ಇದ್ರಲ್ಲಿ ನಿಮ್ಗೆ ಅವರ್ ಚಾರ್ಜ್ ಮಾಡಬೇಕು, ಎರಡ್ ಅವರ್ ರನ್ನಿಂಗ್ ಟೈಮ್ ಬರುತ್ತೆ.
ಹಾ, ಮೂರು ಅವರ್ ಮಾಡಿದ್ರೆ.
ಹೌದೌದು, ಮೂರ್ ಅವರ್ ಚಾರ್ಜ್ ಮಾಡಿದ್ರೆ ಎರಡ್ ಅವರ್ ರನ್ನಿಂಗ್ ಟೈಮ್ ಬರುತ್ತೆ. ಅದಾದ್ಮೇಲೆ ಇನ್ನೊಂದು ನಮ್ದು ಸ್ಪೆಷಲ್ ಮಾಡಲ್ ಇದು. ಇದ್ರಲ್ಲಿ ಏನಂದ್ರೆ ಫೋರ್ ಇಂಟು ಫೋರ್, ಎರಡ್ ಮೋಟ್ರ್ ಅಲ್ಲ, ಟೋಟಲ್ ಐದ್ ಮೋಟ್ರ್ ಗಾಡಿ ಕೊಡ್ತೀವಿ ನಿಮ್ಗೆ.
ಹಾ, ಐದು ಮೋಟ್ರ್ ಇದೆ.
ಹೌದು ಹೌದು, ಐದ್ ಮೋಟ್ರ್ ಕಾರ್ ಬರುತ್ತೆ ಇದು.
ಓಕೆ, ಎಲ್ಲ ವೀಲ್ ಎಲ್ಲ ಚೆನ್ನಾಗಿದೆ ಕ್ವಾಲಿಟಿಯಲ್ಲಿ.
ಅದಾದ್ಮೇಲೆ ವೀಲು ದೊಡ್ಡ ಸೈಜು, ಹ್ಮ್ ಏನು ತೊಂದ್ರೆ ಇಲ್ಲ sir.
ಬಿಲ್ಡ್ ಕ್ವಾಲಿಟಿ ಏನ್ ತೊಂದರೆ ಇಲ್ಲ ಅಲ್ವಾ? Okay, ಹಾ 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 ಓಕೆ ಓಕೆ, ಎಲ್ಲಾ ಟೈಪ್
Windshield lighting, windshield lighting ಇರುತ್ತೆ, ಬ್ಯಾಕ್ ಸೈಡ್ ಲೈಟಿಂಗ್ ಇರುತ್ತೆ, ಫ್ರಂಟ್ ಫ್ರಂಟ್ ಅಲ್ಲೂ ಲೈಟಿಂಗ್ ಇರುತ್ತೆ,
ಫ್ರಂಟ್ ಅಲ್ಲೂ ಲೈಟಿಂಗ್ ಇರುತ್ತೆ,
ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ, ಫುಲ್ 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 ಇರುತ್ತೆ ಸರ್.
ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ, ಫುಲ್ ಎಲ್ಲ ಮಕ್ಕಳಿಗೆ ಫುಲ್ ಖುಷಿ.
ಫುಲ್ ಖುಷಿ,
ಓಕೆ ಓಕೆ, ಪೈಸಾ ವಸೂಲ್.
ಎಲ್ಲ ಫುಲ್ ಪೈಸಾ ವಸೂಲ್ ಇರುತ್ತೆ ಸರ್.
ಮತ್ತೆ ಆನ್ಲೈನ್ ಗಿಂತನೂ ಐವತ್ತು ಪರ್ಸೆಂಟ್ ಕಡಿಮೆ.
ಹೌದು ಸರ್, ಕಡಿಮೆ, ಆನ್ಲೈನ್ ಗಿಂತ ಐವತ್ ಪರ್ಸೆಂಟ್ ಕಡಿಮೆ. ಹದ್ಮೂರ್ ಸಾವಿರ ರೂಪಾಯಿ ಒಂದ್ ಬೇಕಾದ್ರೆ ಲೈಫ್ ತೋರ್ಸ್ಕೊಟ್ಬಿಡ್ತೀನಿ. ಹದ್ಮೂರ್ ಸಾವಿರ ರೂಪಾಯಿ ಐತೆ, ಅದ್ರಲ್ಲಿ ಬೇಡ, ಆರ್ ಸಾವಿರ ರೂಪಾಯಿ ಕೊಡ್ಲಿ ಸಾಕು ನಮ್ಗೆ.
ಹೌದು,
ಆರ್ ಸಾವಿರ ರೂಪಾಯಿಗೆ ಒಂದ್ ಜೀಪು.
ಒಂದ್ ಜೀಪ್
ಆರ್ ಸಾವಿರ ಆನ್ಲೈನ್ ಅಲ್ಲಿ ನಿಮ್ಗೆ ಹದ್ಮೂರ್ ಸಾವಿರ ರೂಪಾಯಿ ಐತೆ ಜೀಪ್ ಇದು. ನಮ್ಮ ಹತ್ರ ಬೇರೆ ಬರೀ ಆರ್ ಸಾವಿರ ರೂಪಾಯಿ ಅಷ್ಟೇ ಸರ್.
ಐವತ್ತು ಪರ್ಸೆಂಟ್ ಕಡಿಮೆ,
ಐವತ್ ಪರ್ಸೆಂಟ್ ಕಡಿಮೆ. ಅದ್ರಲ್ಲಿ ಇನ್ನೂ ಒಂದ್ ಸಾವಿರ ರೂಪಾಯಿ ಇನ್ನೂ ಉಳಿಯುತ್ತೆ ನಿಮ್ಗೆ.
ಇನ್ನೂ ಒಂದ್ ಸಾವಿರ ರೂಪಾಯಿ ಉಳಿಯುತ್ತೆ.
ಹಾ ಹೌದೌದು
ಓಕೆ, ಸೂಪರ್ ಸರ್. ಇದನ್ನು ಚಾರ್ಜಿಂಗ್ ಮಾಡೋದಲ್ವಾ ಸೇಮ್?
ಹೌದು ಸರ್, ಇದಕ್ಕೂ ಚಾರ್ಜಿಂಗ್ ಮಾಡೋದು, ಇದಕ್ಕೂ ಕೀ ಸಿಸ್ಟಮ್ ಇರುತ್ತೆ.
ಹ್ಮ್
ಸೇಮ್ ಬೈಕಿಗೆ ಹೆಂಗ್ ಕೀ ಬರುತ್ತೆ ಹಂಗೆ ಕೀ ಬರುತ್ತೆ.
ಓಕೆ.
ಲೈಟಿಂಗ್ ತೋರಿಸಿ ಸರ್ ಒಂದ್ಸರಿ ವೀಕ್ಷಕರಿಗೆ.
ಓ ಓ ಓ ಓ ಓ ಓ ಓ ಓ ಹೋ,
ಲೈಟಿಂಗ್ ನೋಡಿ ಸರ್, ಲೈಟಿಂಗ್ ನೋಡಿ ಸರ್. ವೀಲ್ಸ್ ಅಲ್ಲಿ ಲೈಟಿಂಗು, ಬಾಡಿಯಲ್ಲಿ lighting, front marks ಅಲ್ಲಿ lighting, Full lighting lighting ಇರುತ್ತೆ ಸರ್ ಅದ್ರಲ್ಲಿ.
full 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 ಮಿಂಚಿಂಗ್. ಮಕ್ಕಳಂತೂ ಫುಲ್ ಫುಲ್ ಖುಷಿ ಪಟ್ಟು ಡ್ಯಾನ್ಸ್ ಮಾಡ್ತಾರೆ.
ಹೌದು ಸರ್,
ಅಬಾ ಅಬಾ, ಹಾ ಹಾ, ಓಕೆ ನೋಡಿ.
ಇದ್ರಲ್ಲೂ ಎರಡ್ ಮೋಟ್ರ್ ಬರುತ್ತೆ, ಎರಡ್ ಬ್ಯಾಟ್ರಿ ಬರುತ್ತೆ ನಿಮ್ಗೆ. ಬೈಕ್ ಅಲ್ಲಿ ಎಲ್ಲದಕ್ಕೂ ಎರಡ್ ಮೋಟ್ರ್, ಎರಡ್ ಬ್ಯಾಟ್ರಿ.
ಓಕೆ, ಎರಡು ಮೋಟ್ರ್, ಎರಡು ಬ್ಯಾಟ್ರಿ, ಲೈಫ್ ಟೈಮ್ ಸರ್ವಿಸ್.
ಹಾ
ಅವ್ರಿಗೆ ಏನಿದ್ರು ಸಪೋರ್ಟ್, ನಮ್ ವೀಕ್ಷಕರಿಗೆ service support ಕೊಡ್ಬೇಕು ಸರ್ ನೀವು.
ಹೌದು ಹೌದು, hundred percent sir, hundred percent ಕೊಡ್ತೀವಿ ಸರ್ ಸರ್ವಿಸ್ ಸಪೋರ್ಟ್. ಆ ತರ ಹಳ್ಳಿ ಕಡೆ ಯಾರಾದ್ರೂ ತಗೊಂಡಿದ್ದಾರೆ ಅವರಿಗೆ ಅವ್ರು ತಗೊಬರಕ್ ಆಗಲ್ಲ ಅಂದ್ರೂ ವಿಡಿಯೋ ಕಾಲ್ ಸಪೋರ್ಟ್ ಕೊಡೋಣ ಸರ್.
ಆ ತನ ಕೊಡ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್.
ಈಗ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ, ಹುಬ್ಳಿ, ಧಾರವಾಡ, ಗುಲ್ಬರ್ಗ, ಬೀದರ್, ಆ ಕಡೆ ಇದ್ದವ್ರು ಬೇಕಂದ್ರೆ ಹೆಂಗ್ ಕಳಿಸ್ಕೊಡ್ತಾರೆ ಸರ್ ಎಲ್ಲ?
Sir all over India delivery ಇರುತ್ತೆ.
Okay,
We are L transport ಇಂದ ಕಳ್ಸ್ಕೊಡ್ತೀವಿ item. All over India delivery ಇರುತ್ತೆ.
ಈ ತರ ಪ್ಯಾಕ್ ಮಾಡಿ
ಪ್ಯಾಕಿಂಗ್ ಎಲ್ಲ ಈ ತರ ಇರುತ್ತೆ. ಪ್ಯಾಕಿಂಗ್ ಪ್ಯಾಕಿಂಗ್ ಮಾಡ್ಬಿಟ್ಟು ನೀಟಾಗಿ ಕಳ್ಸ್ಕೊಡ್ತೀವಿ ಐಟಮ್. ಸಿಂಗಲ್ ಸ್ಕ್ರಾಚ್, ಹೌದು, ಯಾವುದೇ ಜಿಲ್ಲೆ ಇರ್ಲಿ ಯಾವುದೇ ಮೂಲೆ ಇರ್ಲಿ ಎಲ್ಲದ್ರಲ್ಲೂ ಕಳ್ಸ್ಕೊಡ್ತೀವಿ.
ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ, ಯಾವುದೇ ಮೂಲೆಯಲ್ಲಿ ಇರ್ಲಿ.
ನಿಮ್ಗೆ ಸಿಂಗಲ್ ಸ್ಕ್ರಾಚ್ ಕೂಡ ಆಗಲ್ಲ ನಿಮ್ಗೆ ಗಾಡಿಗಳು.
ಓಕೆ
ಅದ್ರ ಬಗ್ಗೆ ವರಿ ಮಾಡ್ಕೋಬೇಡಿ.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. ಆದಷ್ಟು ಬೆಸ್ಟ್ ಅಂಡ್ ಬೆಸ್ಟ್ ಕ್ವಾಲಿಟಿಯಲ್ಲಿ ಕೊಡ್ತೀವಿ ಸರ್ ಪ್ರಾಡಕ್ಟ್.
ಒಂದ್ ಕಾಲ್ ಮಾಡಿರ್ ಸಾಕು, ಎಲ್ಲ ಡೀಟೇಲ್ಸ್ ಹಾಕ್ತಿರ್ತಾನೆ.
ಎಲ್ ಎಲ್ಲ ಡೀಟೇಲ್ಸ್ ಹಾಕ್ತೀನಿ. ಒಂದ್ ಜಸ್ಟ್ ಒಂದ್ ಫೋನ್ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಫುಲ್ ಕ್ಯಾಟ್ಲಾಗೆ ಕಳ್ಸ್ಕೊಟ್ಬಿಡ್ತೀನಿ ಸರ್.
ಫುಲ್ ಕ್ಯಾಟ್ಲಾಗ್. ಏನೇನ್ ತಗೊಳ್ಳಿ ಅವರು?
ಹೌದು ಸರ್,
bike ತಗೊಳ್ಳಿ, ಜೀಪ್ ತಗೊಳ್ಳಿ, car ತಗೊಳ್ಳಿ, ಸ್ಕೂಟಿ ತಗೊಳ್ಳಿ.
ಹೌದು ಹೌದು sir.
Okay okay sir, thank you.
Thank you sir, ಧನ್ಯವಾದ.